ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಮಿದಃ ಪುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. kanakadasaru Haribhaktisara ದಲ್ಲಿ ಈ ಶರೀರದ ಒಂದು ವೈಶಿಷ್ಟ್ಯತೆಯನ್ನು ತಿಳಿಸ್ತಾ ಇದ್ದಾರೆ. ಈ ಶರೀರ ಒಂದು ರಥ ಇದ್ದ ಹಾಗೆ ಅಂತ ಹೇಳ್ತಾರೆ ಮುಂದಿನ ಪದ್ಯದಲ್ಲಿ. ಈ ರಥ ಬಹಳ ಸುಂದರವಾಗಿರುವಂತಹ ರಥ. ಈ ರಥಕ್ಕೆ ಐದು ಬಲವಾಗಿರುವಂತಹ ಕೀಲುಗಳಿದ್ದಾವೆ, ತಿರುಗುವ ಎರಡು ಗಾಲಿಗಳಿದ್ದಾವೆ. ಈ ರಥದಲ್ಲಿ ಮೂರು ಗುಣದ ಶರೀರವನ್ನ ಹೊಂದಿರುವಂತಹ ಶರೀರದಲ್ಲಿರುವಂತಹ ಜೀವಾತ್ಮ ಇದ್ದಾನೆ, ಜೀವ ಇದ್ದಾನೆ. ರಥದ ಮುಂಭಾಗದಲ್ಲಿ ಭಗವಂತ ಇರ್ತಾನೆ. ಕಡೆಗೆ ಯಾವಾಗ ಕೀಲು ಬಿಚ್ಚಿ ಹೋಗ್ತದೋ, ರಥದಲ್ಲಿ ಕೀಲಿರ್ತದಲ್ಲ, ಅದೇ ರೀತಿಯಾಗಿ ಶರೀರದಲ್ಲಿರುವಂತಹ ಕೀಲು ಯಾವಾಗ ಬಿಚ್ಚಿ ಹೋಗ್ತದೋ ಆಗ ಭಗವಂತ ಈ ಶರೀರದಿಂದ ಯಾವಾಗ ಬಿಟ್ಟು ಹೋಗ್ತಾನೋ, ಜೀವಾತ್ಮ ಹೊರಗೆ ಹೋಗ್ತಾನೋ, ಆ ಶರೀರ ಬಿಟ್ಟು ಹೋಗುವಂಥದ್ದಪ್ಪ. ಅಷ್ಟರೊಳಗೆ ಸಾಧನೆಯನ್ನ ಮಾಡ್ಕೋ ಅನ್ನೋದನ್ನ ಈ ಪದ್ಯದಲ್ಲಿ ತಿಳಿಸ್ತಾರೆ. ಕೀಲು ಬಲಿ ದಿಹುದೈದು ತಿರುಗುವ ಗಾಲಿ ಎರಡರ ರಥದಿ ತ್ರೈಗುಣ ಶೀಲನೋರ್ವನು ಸಂಚ ಸಂಚರಿಸುತ್ತಲಿಹನ ರಥಾಗ್ರದಲ್ಲಿ. ಕೀಲು ಕಡೆಗೊಂದೊಡುಗೆ ಬೀಳಲು ಕಾಲಗತಿ ತಪ್ಪುವುದು, ಅದರ ನಕೂಲ ನಿನ್ನೊಳಗಿಹುದು ರಕ್ಷಿಸು ನಮ್ಮ ನರವರತ. ಇಲ್ಲಿ ನಮಗೊಂದು ಪ್ರಶ್ನೆ ಇದೆ. ಈ ಶರೀರ ಅಂತ ರಥ ಅಂತ ನೀವು ಹೇಳಿದ್ರಿ, ಈ ರಥದಲ್ಲಿ ಐದು ಕೀಲುಗಳಿದ್ದಾವೆ ಅಂತ ಹೇಳಿದ್ರಿ. ಯಾವುದು ಆ ಐದು ಕೀಲುಗಳು? ಶಾಸ್ತ್ರದ ಭಾಷೆಯಲ್ಲಿ ತಿಳಿಯೋದಾದ್ರೆ ಪ್ರಾತಃ ಕಾಲ, ಸಂಗವ ಕಾಲ, ಮಧ್ಯಾಹ್ನ ಕಾಲ, ಅಪರಾಹ್ನ ಕಾಲ ಮತ್ತು ಸಾಯಂಕಾಲ ಅನ್ನುವಂತಹ ಐದು ಭಾಗವನ್ನ ಮಾಡಿದ್ದಾರೆ ಒಂದು ದಿನವನ್ನ. ಈ ಕಾಲಚಕ್ರದಲ್ಲಿ ಆ ಐದು ಭಾಗಗಳಿದ್ದಾವೆ. ಆ ಐದು ಭಾಗಗಳೇ ಈ ಶರೀರಕ್ಕೆ, ಶರೀರ ರಥಕ್ಕೆ ಕೀಲಾಗಿರುವಂಥದ್ದು.
ಐದು ಜ್ಞಾನೇಂದ್ರಿಯಗಳನ್ನೂ ಸಹ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಎರಡು ಗಾಲಿಗಳಿದ್ದಾವೆ. ರಥ ಅಂದ್ಮೇಲೆ ಗಾಲಿ ಇರಬೇಕು, ಗಾಲಿ ಇದ್ರೆ ಮಾತ್ರ ರಥ ಓಡ್ಲಿಕ್ಕೆ ಸಾಧ್ಯ. ಹಾಗೆ ಈ ಶರೀರ ಅನ್ನುವಂತಹ ರಥಕ್ಕೆ ಎರಡು ಗಾಲಿಗಳಿದ್ದಾವೆ. ಒಂದು ಹಗಲು, ಒಂದು ರಾತ್ರಿ, ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ, ಒಂದು ಉತ್ತರಾಯಣ, ಒಂದು ದಕ್ಷಿಣಾಯಣ. ಹೀಗೆ ಈ ಗಾಲಿಗಳ ಮೇಲೆ ನಡೀತಾ ಹೋಗುತ್ತೆ ಈ ರಥ, ಈ ಶರೀರ ಅನ್ನೋ ರಥ. ಇನ್ನು ಈ ಶರೀರದಲ್ಲಿ ಕೂತಿರುವಂತಹ ಜೀವ ಇದ್ದಾನಲ್ಲ, ಮೂರು ಗುಣದಿಂದ ಕೂಡಿದ್ದಾನೆ ಅಂದ್ರು kanakadasaru. ಮೂರು ಗುಣ ಯಾವುದು? ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರು ಗುಣಗಳಿಂದ ಯಾವಾಗಲೂ ಒಬ್ಬರ ನಿಯಂತ್ರಣದಲ್ಲಿರುವಂಥದ್ದು. ಯಾರು ನಿಯಂತ್ರಣ ಮಾಡುವಂಥವ್ರು ಈ ಪ್ರಕೃತಿಯನ್ನ ಅಂತ ಕೇಳಿದ್ರೆ ಅವನು ಭಗವಂತ. ಭಗವಂತ ಇದನ್ನ ನಿರ್ವಹಣೆಯನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಉದಾಹರಣೆ ಅರ್ಜುನನಿಗೆ ಸಾರಥಿಯಾಗಿ ನಡೆಸಿದ್ದನ್ನ ನಾವಿಲ್ಲಿ ಸ್ಮರಣೆಯನ್ನ ಮಾಡಬಹುದು. ಮಹಾಭಾರತ ಯುದ್ಧದಲ್ಲಿ ಕೃಷ್ಣ ಪರಮಾತ್ಮ ಪಾರ್ಥಸಾರಥಿ ಅಂತ ಅನಿಸ್ಕೊಂಡ. ಅದೇ ರೀತಿ ಕೇವಲ ಅರ್ಜುನನಿಗೆ ಮಾತ್ರ ಪಾರ್ಥಸಾರಥಿ ಅಲ್ಲ, ನಮ್ಮೆಲ್ಲರ ಜೀವರಲ್ಲಿ ಇದ್ದು ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನಪ್ಪ. ಕೀಲು ತಪ್ಪುವುದು ಅಂದ್ರೆ ಏನರ್ಥ? ಹಗಲು ರಾತ್ರಿ ಜೀವ ಯಾವಾಗ ದೇಹವನ್ನು ಬಿಡ್ತಾನೆ ಅಂತ ಗೊತ್ತಿಲ್ಲ. ಅಷ್ಟ್ರೊಳಗೆ ಅಂದ್ರೆ ಒಂದು ಕೀಲು ಹೋಗ್ಬೋದು, ಕೀಲು ಹೋಯ್ತು ಅಂದ್ರೆ ರಥದ ಗಾಲಿ ಬಿದ್ದೋಗ್ತದೆ. ಆ ರೀತಿಯಾಗಿ ಜೀವನ ಆಯುಷ್ಯ ಮುಗಿದು ಹೋಗುವಂಥದ್ದು. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗೆ ಕಿದ ದೀಪ, ಅಲ್ಪ ಸಂತೋಷಿಯಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತೂಪ. ವಿಜಯದಾಸರ ಮಾತನ್ನ ನಾವು ಮೇಲಿಂದ ಮೇಲೆ ಸ್ಮರಣೆ ಮಾಡಬೇಕು. kanakadasaru ಮಾತನ್ನ ಬಹಳ ಸುಂದರವಾಗಿ ವಿಜಯದಾಸರು ತಿಳಿಸಿದ್ದಾರೆ. ಹಾಗಾಗಿ ಆಯುಷ್ಯ ಮುಗಿದು ಹೋಗೋದ್ರೊಳಗೆ ಬಹಳ ಸಮಯ ಕಡಿಮೆ. ನೀರ ಮೇಲಿನ ಗುಳ್ಳೆ ಅಂದ್ರು ಈ ಶರೀರ, ಅಷ್ಟರೊಳಗೆ ಸಾಧನೆಯನ್ನ ಮಾಡ್ಕೊಳ್ಳಬೇಕವಾ. ಇನ್ನು ಮುಂದೆ ಹೇಳ್ತಾರೆ, ಬಿಗಿದ ರಕುತವ ರೋಮಕೂಪವ ತೊಗಲ ಕೋಟೆಯ ನಂಬಿ ರೋಗಾದಿಗಳ ಮುತ್ತಿಗೆ ಬಲಿದು ಜೀವನ ಪಿಡಿಯಲೈನವಾಯ್ತು. ವಿಗಡ ಯಮನಾಳುಗಳು ಬರುತ್ತಿರೆ ತೆಗೆಸು ಕಾಲನ ಬಲವ ಬಲು ಮುತ್ತಿಗೆಯನಿಸಿದ ಪರಿಹರಿಸು ರಕ್ಷಿಸು ನಮ್ಮ ನನವರತ. ಈ ಶರೀರ ನಾನಾ ರೀತಿಯಲ್ಲಿ ವರ್ಣನೆ ಮಾಡ್ತಾರೆ ಈ ಶರೀರದ ಬಗ್ಗೆ. ಇನ್ ಮುಂದೆ ಹೇಳ್ತಾರೆ, ಈ ಶರೀರ ಇದೆ ಅಲ್ಲ, ಪೂರ್ಣವಾಗಿ ರಕ್ತದಿಂದ ಕೂಡಿರುವಂಥದ್ದು. ಎಲ್ಲೇ ಚುಚ್ಚಿದ್ರೂ ರಕ್ತ ಬರೋದನ್ನ ನಾವು ಕಾಣ್ತೀವಿ. ಹಾಗೆ ಪೂರ್ಣವಾಗಿ ರಕ್ತದಿಂದ ಕೂಡಿರುವಂಥದ್ದು, ರೋಮಕೂಪಗಳನ್ನೊಳಗೊಂಡಿರುವಂತಹ ಚರ್ಮದ ಕೋಟೆ ಇದಕ್ಕಿರುವಂಥದ್ದು. ಇದನ್ನ ಸ್ಥಿರ ಅಂತ ನಂಬುವಂಥದ್ದಿದೆ ಅಲ್ಲ, ಬಹಳ ಮೂರ್ಖತನ ಅಂತಾರೆ kanakadasaru. ಇನ್ನೊಂದು ಮಾತು ಹೇಳ್ತಾರೆ, ಈ ಶರೀರಕ್ಕೆ ರೋಗಾದಿಗಳು ಬರುವಂಥದ್ದಿದೆ. ನಾನಾ ವಿಧವಾದ ರೋಗಗಳು ಯಾವಾಗ್ಲೂ ಬರ್ತಾ ಇರ್ತಾವೆ, ಜೀವನನ್ನ ಹಿಂಡ್ತಾವೆ. ಕ್ರೂರಿಗಳಾಗಿರುವಂತಹ ಯಮದೂತರು ಬಂದು ಈ ಶರೀರವನ್ನ ಮುತ್ತಿಗೆ ಹಾಕ್ತಾರೆ. ಈ ಶರೀರದ ಬಂಧನವನ್ನ ಭಗವಂತ ದಯಮಾಡಿ ಕಾಲನ ಬಲವ ಬಲು ಮುತ್ತಿಗೆ ಎನಿಸಿದ ಪರಿಹರಿಸು ರಕ್ಷಿಸು ನಮ್ಮ ನನವರತ. ಇಲ್ಲೊಂದು ಶಬ್ದ ಬರೆದಿದ್ದಾರೆ, ವಿಗಡ ಅಂತ ಇದೆ. ಅಂದ್ರೆ ಅರ್ಥ ಏನು? ಕ್ರೂರ, ಉಗ್ರವಾಗಿರುವಂತಹ ಆ ಯಮದೂತರು ಬಂದು ಈ ಶರೀರವನ್ನ ತೆಗೆದುಕೊಂಡು ಹೋಗ್ತಾರಪ್ಪ. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ನಾವ್ ಅನ್ಕೊಂಡಿದ್ದೀವಿ, ಏ ಇರ್ಲಿ ಬಿಡ್ರಿ, ನಾಳೆ ಇರ್ತೀವಿ, ನಾಡದ್ದಿರ್ತೀವಿ, ಇನ್ನೂ ಒಂದ್ ತಿಂಗಳಿರ್ತೀವಿ, ಒಂದ್ ವರ್ಷ ಇರ್ತೀವಿ, ಬಹಳ ನಾವ್ ಆರಾಮಿರ್ತೀವಿ ಅಂತ ಅನ್ಕೊಂಡಿದ್ದೀವಿ. ಶರೀರ ಯಾವಾಗ ಏನಾಗ್ತದೋ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಭಗವಂತನಲ್ಲಿ ನಿತ್ಯದಲ್ಲಿ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ಈ ಶರೀರದಿಂದ ನಮ್ಮ ಸಾಧನೆಯನ್ನ ಮಾಡಿಸು. ಪ್ರಾತಃ ಪ್ರಭೃತಿ ಸಾಯಾನ್ನೇ ಸಾಯಾನ್ನೇ ಪ್ರಾತರಂ ತಥಾ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ಬೆಳಗ್ಗಿನಿಂದ ರಾತ್ರಿವರೆಗೂ, ರಾತ್ರಿಯಿಂದ ಬೆಳಗ್ಗೆವರೆಗೂ ಎಲ್ಲ ಮಾಡುವಂತಹ ಕರ್ಮಗಳು ನಿನ್ನ ಪೂಜೆ ಅಂತ ಅನ್ಸೋ ಹಾಗೆ ಮಾಡು. ಭಗವಂತ ನಿನ್ನ ಆರಾಧನೆಯನ್ನು ಮಾಡುವಂತಹ ಅವಕಾಶವನ್ನು ನಮಗೆ ಮಾಡಿಸು ಅಂತ ಹೇಳಿ ರಕ್ಷಿಸು ನಮ್ಮ ನನವರತ. ಯಾವಾಗೋ ಒಂದ್ ದಿವಸ ಮೊದ್ಲೇ ಆ ಭಾಗದಲ್ಲೇ ನಾವು ಹೇಳಿದ್ದೀವಿ, ರಕ್ಷಿಸು ನಮ್ಮ ನನವರತ ಅಂದ್ರೆ ಯಾವಾಗೋ ಒಂದು ಭಾಗದಲ್ಲಲ್ಲ, ಯಾವುದೋ ಒಂದ್ ಸಮಯದಲ್ಲಲ್ಲ, ನಿತ್ಯ ನಿರಂತರವಾಗಿ ನಮ್ಮನ್ನ ರಕ್ಷಣೆ ಮಾಡು ಸ್ವಾಮಿ ಅಂತ ಕೇಳ್ಕೊಂತಾರೆ kanakadasaru. ಮುಂದಿನ ಪದ್ಯ ಅಂತೂ ಬಹಳ ಅರ್ಥಗರ್ಭಿತವಾಗಿರುವಂಥದ್ದು ಹೇಳ್ತಾರೆ. ವಾರಣಗಳೆಂಟೆಸೆವ ನರ ನಗರಕ್ಕೆ ದ್ವಾರ ಒಂಬತ್ತದಕ್ಕೆ ಬಲು ಮೋನೆಗಾರದಾರಳು ಕಾವಲುಗಾರರನ್ನು ಮಾಡಿ ಆರರಿಯ ದಂತರೊಳಗೆ ಹೃದಯಾರವಿಂದದಿ ನೀನಿರಲು ಬರಿದೂರು ಜೀವನಿ ಗುಂಟೆ ರಕ್ಷಿಸು ನಮ್ಮ ನನವರತ. ಈ ನೋಡ್ರಿ, ಈ ಶರೀರ ಏನಿದೆ ಅಲ್ಲ, ಈ ಶರೀರ ಎಂಟು ಆನೆಗಳ ಹೊತ್ತಿರುವಂತಹ ಈ ದೇಹ ಅನ್ನುವಂತಹ ನಗರಕ್ಕೆ ಒಂಬತ್ತು ದ್ವಾರಗಳು. ನಾವು ಹಿಂದಿನ ಪದ್ಯದಲ್ಲಿ ನೋಡಿದ್ದೀವಿ, ನವದ್ವಾರದಿಂದ ಕೂಡಿರುವಂಥದ್ದು ಈ ಶರೀರ. ಇದಕ್ಕೆ ಕಾವಲುಗಾರರಾಗಿ ಒಂಬತ್ತು ಜನ ಯೋಧರನ್ನ ಇರಿಸಿದ್ದೀಯ. ಭಗವಂತ ಮಾಡಿರುವಂತಹ ವ್ಯವಸ್ಥೆ ಇದು. ಅದರಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಹೃದಯ ಕಮಲದಲ್ಲಿ ಕೂತಿದ್ದೀಯ. ಭಗವಂತ ಹೃದಯದಲ್ಲೇ ಇದ್ದಾನೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ದೇವಸ್ಥಾನ, ಮಠ, ಮಂದಿರ ಅಲ್ಲಿ ಇಲ್ಲಿ ಅಂತ ಹೋಗಿ ಹೋಗ್ತಾ ಇರ್ತಾರೆ. kanakadasaru ಎಷ್ಟು ಚೆನ್ನಾಗಿ ತಿಳಿಸಿದ್ದಾರೆ ನೋಡಿ. ಭಗವಂತ ನಮ್ಮ ಶರೀರದಲ್ಲೇ ಇದ್ದಾನೆ. ನೀನು ಎಲ್ಲ ಸಕಲ ಕಾರ್ಯಗಳನ್ನ ಮಾಡಿಸ್ತೀಯ. ಯಾವ ಕಾರ್ಯ, ಆ ಕಾರ್ಯ, ಈ ಕಾರ್ಯ ಅಂತ ಎಲ್ಲೇ ಇಲ್ಲ, ಎಲ್ಲ ಕಾರ್ಯವನ್ನ ಮಾಡಿಸ್ತೀಯ. ಆದರೆ ಯಾರಿಗೂ ತಿಳಿಯೋದೇ ಇಲ್ಲ ಭಗವಂತ ಮಾಡಿಸಿದ್ದಾನೆ ಅಂತ. ಜ್ಞಾನಿಗಳು ಮಾತ್ರ ತಿಳಿತಾರೆ ನಿನ್ನ ಮಹಾಮಹಿಮೆಯನ್ನ. ಇಂತಹ ಮಹಾಮಹಿಮನಾಗಿರುವಂತಹ ಹೇ ಭಗವಂತ, ನೀನು ನಮ್ಮನ್ನು ರಕ್ಷಿಸು. ಎಷ್ಟ್ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾರೆ ನೋಡಿ.
ಕಣ್ಣುಗಳು ಎರಡು, ಕಿವಿಗಳು ಎರಡು, ಮೂಗು ಎರಡು, ಎರಡು ಹೊಳ್ಳೆ, ಬಾಯಿ ಒಂದು, ಪಾಯು ಒಂದು, ಉಪಸ್ಥ ಒಂದು, ಒಟ್ಟು ಒಂಬತ್ತು ದ್ವಾರಗಳಿಂದ ಕೂಡಿರುವಂಥದ್ದು. ಹರಿಕಥಾಮೃತ ಸಾರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪದ್ಯವನ್ನು ನಾವು ಕಾಣಬಹುದು. ಸುರಪಲಾಲಯ ಕೈದಿರೆ ಮನೆಗೆ ಹೊರಗುವುದು ಸತ್ಪುಣ್ಯ ಮಾರ್ಗದಿ, ಬರಲು ವನ್ನಿಯ ಮನೆಗೆ ನಿದ್ರಾಲಸ್ಯ ತೃಷೆಯು, ತರಣಿ ತನಯ ನಿಕೇತನದಿ ಸಂಭರಿತ ಕೋಪ ಟೋಪ ತೋರುವದ ವಿದೂರನು ನಿರ್ರತಿಯಲ್ಲಿ ಬರೆ ಪಾ ಪಾಪಗಳ ಮಾಳ್ಪ. ಎಷ್ಟ್ ಚೆನ್ನಾಗಿ ತಿಳಿಸ್ತಾರೆ ಅಂದ್ರೆ, ಈ ಶರೀರ ಇದೆಯಲ್ಲ, ನಮಗೆ ಇದನ್ನೆಲ್ಲ ಕಲ್ಪನೆ ಶಾಸ್ತ್ರ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಬೇರೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಶರೀರ ಇದೆಯಲ್ಲ, ಬಹಳ ಸುಂದರವಾಗಿರುವಂತಹ ಶರೀರ. ಈ ಶರೀರದಲ್ಲಿ ಭಗವಂತ ಹೃದಯದಲ್ಲಿ ಕೂತಿದ್ದಾನೆ. ಹೃದಯದಲ್ಲಿ ಎಂಟು ದಳ ಪದ್ಮಗಳಿದ್ದಾವೆ. ಆ ದಳಗಳಲ್ಲಿ ಕ್ರಮವಾಗಿ ಸಾಮಾನ್ಯ ಶಾಸ್ತ್ರ ಸುಂದರವಾಗಿ ತಿಳಿಸ್ತದೆ. ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಚಂದ್ರ, ಕುಬೇರ, ರುದ್ರದೇವರು ಇವರೆಲ್ಲ ಅಭಿಮಾನಿ ದೇವತೆಗಳಿದ್ದಾರೆ. ಭಗವಂತ ಆಯಾ ದಳಗಳಲ್ಲಿ ಸಂಚಾರ ಮಾಡೋ ಸಂದರ್ಭದಲ್ಲಿ ಜೀವನಿಗೆ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಕಾರ್ಯಗಳನ್ನ ಮಾಡಿಸ್ತಾನಂತೆ ಭಗವಂತ. ಅದನ್ನೆಲ್ಲ ಹರಿಕಥಾಮೃತಸಾರದಲ್ಲಿ ಹೇಳ್ತಾರೆ. ದೇಹವೇ ಒಂದು ಪಟ್ಟಣ, ಅದಕ್ಕೆ ಒಂಬತ್ತು ದ್ವಾರಗಳಿದ್ದಾವೆ, ಅದಕ್ಕೆ ನಿಯಾಮಕ ದೇವತೆಗಳಿದ್ದಾರೆ. ಜೀವ ಅದರ ನಿವಾಸಿಯಾಗಿರುವಂಥವನು, ಹೃದಯವೇ ಅದರ ಅರಮನೆಯಾಗಿರುವಂಥದ್ದು. ಹೃದಯ ಕಮಲದಲ್ಲಿ ಭಗವಂತ ಇರ್ತಾನೆ. ಹೀಗೆ ದೇಹವು ಜಡವಾಗಿರುವಂಥದ್ದು, ಅದರಲ್ಲಿ ನಮ್ಮ ದ್ವಾರಗಳೂ ಸಹ ನಿಯಾಮಕರಾಗಿರುವಂತಹ ದೇವತೆಗಳು ಅವರೂ ಸಹ ಅಸ್ವತಂತ್ರರಾಗಿರುವಂಥವ್ರು. ಸ್ವತಂತ್ರ ಮಾತ್ರ ಭಗವಂತ. ಆ ಜ್ಞಾನ ನಮಗೆ ಬರಬೇಕು. ಆ ಜ್ಞಾನ ಬಂದಾಗ ಮಾತ್ರ ಆ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನಪ್ಪ. ಜೀವನನ್ನ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಸ್ವತಂತ್ರನಾಗಿರುವಂಥವನು ಜೀವ, ಸ್ವತಂತ್ರನಾಗಿರುವಂಥವನು ಸ್ವತಂತ್ರೋ ಭಗವಾನ್ ವಿಷ್ಣು. ಆಚಾರ್ಯರು ಹೇಳಿರೋ ಮಾತನ್ನ ನಾವಿಲ್ಲಿ ಸ್ಮರಣೆ ಮಾಡಬೇಕು. ಭಗವಂತ ಸರ್ವತಂತ್ರ ಸ್ವತಂತ್ರನಾಗಿರುವಂಥವನು, ಅವನಿಗೆ ಯಾವ ಪುಣ್ಯ ಪಾಪಗಳ ಲೇಪ ಅನ್ನೋ ಪ್ರಶ್ನೆನೇ ಇಲ್ಲ. ಸ್ವತಂತ್ರನಾಗಿರುವಂಥವನು ಭಗವಂತ. ಜೀವಿಯ ಹಿಂದಿನ ಜನ್ಮದ ಪಾಪ ಪುಣ್ಯ ಕರ್ಮಗಳಿಗೆ ಅನುಗುಣವಾಗಿ ಆ ಕೆಲಸವನ್ನ ಮಾಡಿಸ್ತಾನೆ. ಪ್ರತಿಯೊಂದು ಜೀವನನ್ನು ಮಾತ್ರ ಕರ್ತೃ ಅನ್ನೋ ತಿಳಿಯುವಂಥದ್ದು ಸರಿಯಾದದ್ದಲ್ಲ. ಕರ್ತೃ ನಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ನಿತ್ಯದಲ್ಲಿ ಹೇಳ್ತೀವಿ ಶ್ಲೋಕವನ್ನ, ನಾಹಂಕರ್ತ ಹರಿಕರ್ತ. ಭಗವಂತ ಕರ್ತೃವಾಗಿ ಎಲ್ಲವನ್ನ ಮಾಡಿಸುವಂಥವನು. ಚೇತನ, ಹರಿಕಥಾಮೃತಸಾರದಲ್ಲಿ ಜಗನ್ನಾಥ ದಾಸ್ ಹೇಳ್ತಾರೆ, ಚೇತನ ಚೇತನ ಜಗತ್ತಿನೊಳಾತದನು ತಾನಾಗಿ ಲಕುಮಿ ನಾಥ ಸರ್ವರೊಳಿಪ್ಪ ತತ್ತದ್ರೂಪಗಳ ಧರಿಸಿ ಜಾತಿಗಾರನ ತೆರದಿಯೆಲ್ಲರ ಮಾತಿನೊಳಗಿದ್ದ ಅಖಿಳ ಕರ್ಮವ ತಾ ತಿಳಿಸಿಕೊಳ್ಳದಲೆ ಮಾಡಿ ಮಾಡಿಸಿ ನೋಡಿ ನಗುತ್ತಿಪ್ಪ. ಕನಕದ ಜಗನ್ನಾಥದಾಸರ ಮಾತಿದು. ಹಾಗೆ ಭಗವಂತ ಎಲ್ಲರಲ್ಲಿ ಇರ್ತಾನೆ, ಇದ್ದು ಕರ್ಮಗಳನ್ನ ಮಾಡಿಸ್ತಾನೆ. ಅವನ ಯೋಗ್ಯತಾ, ಅವನ ಒಂದು ಪೂರ್ವ ಪುಣ್ಯ, ಅವನ ಪಾಪ ಅದನ್ನ ನೋಡ್ಕೊಂಡು ಭಗವಂತ ಕರ್ಮ ಮಾಡಿಸ್ತಾನೆ. ಹಾಗಾಗಿ ಯಾವ ಕರ್ಮದ ಲೇಪ ಅನ್ನುವಂಥದ್ದು ಭಗವಂತನಿಗಿಲ್ಲ. ಜೀವ ಅಸ್ವತಂತ್ರನಾಗಿದ್ದಾನೆ, ಹಾಗಾಗಿ ಕರ್ಮಗಳ ಲೇಪ ಅವನಿಗೆ ಉಂಟು. ಭಗವಂತ ಸ್ವತಂತ್ರನಾಗಿರುವಂಥವನು, ಅವನಿಗೆ ಯಾವ ಕರ್ಮ ಲೇಪ ಇಲ್ಲ ಅಂತ ಹೇಳಿ ನಮಗೆ ತಿಳಿಸ್ತಾರೆ kanakadasaru. ಇನ್ನು ಸುಮಾರು ಪದ್ಯಗಳಿದ್ದಾವೆ, ಅದನ್ನ ನಾಳಿನ ದಿವಸ ನೋಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ.